ನಮಸ್ಕಾರ ಬಂಧುಗಳೇ, ನಿಮ್ಮ ಪ್ರೀತಿಯ ಯೋಗಾನಂದ ಗುರುಜಿ ಮಾಡುವ ನಮಸ್ಕಾರಗಳು. ಅಂಜಲಿ ಅಂಜು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದುಕೊಳ್ಳುತ್ತೇನೆ. ನಾವು ಸಹ ಚೆನ್ನಾಗಿದ್ದೀವಿ. ಹಾಗೆ ದತ್ತಾತ್ರೇಯ ದತ್ತಾತ ದತ್ತಾತ್ರೇಯ ಗುರುಗಳ ಅನುಗ್ರಹ ಎಲ್ಲರಿಗೂ ಇರಲಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋಣ. ಇವತ್ತಿನ ವಿಚಾರ, ಸೂರ್ಯಗ್ರಹ ಸ್ವಂತ ಮನೆಯಲ್ಲಿ ಇದ್ದರೆ, ಹಾಗೆ ಸೂರ್ಯನ ಗ್ರಹ ಜೊತೆಯಲ್ಲಿ ಬೇರೆ ಗ್ರಹ ಇದ್ದರೆ ಏನು ಫಲ ಕೊಡಬಹುದು ಅಂತ ವಿಚಾರದಲ್ಲಿ ವಿಚಾರವನ್ನು ತಿಳಿದುಕೊಳ್ಳೋಣ. ಹಾಗೆ ಒಂದು ನಿಮ್ಮಲ್ಲಿ ಒಂದು ಮನವಿ, ದಯವಿಟ್ಟು ಮಕ ಮನವಿ, ನಾ ಚಾನಲ್ ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಗಂಟೆಯನ್ನು ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಚಾನಲ್ ನೋಡಿ, ಸಹಕಾರ ಕೊಡಿ, ಸಪೋರ್ಟ್ ಕೊಡಿ. ನಿಮ್ಮಲ್ಲಿ ಮನವಿ ಮಾಡಿ ಕೈ ಮುಗಿದು ಕೇಳಿಕೊಳ್ತೇವೆ. ಬನ್ನಿ ಸ್ನೇಹಿತರೆ, ಈಗ ಒಂದು ದಿನಾಂಕ ಐದು ಐದನೇ ತಾರೀಕು ಒಂಬತ್ತನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕನೇ ಇಸ್ವಿ ರಾ ಬೆಳಿಗ್ಗೆ ಜ ಬೆಳಿಗ್ಗೆ ಮೂರು ಗಂಟೆಯಲ್ಲಿ ಒಬ್ಬರು ಮಗು ಜನನವಾಗಿರುವುದು. ಅವ್ರದ್ದು ಜಾತಕ ಹೇಗಿರ್ತದೆ ನೋಡಿ, ಕುಂಡಲಿಯಲ್ಲಿ ಕುಂಡಲಿಯಲ್ಲಿ ಹೇಗಿರ್ತದೆ ನೋಡೋಣ ಬನ್ನಿ. ಪೂರ್ವಾಷಾಢ ನಕ್ಷತ್ರ ಎರಡನೇ ಪಾದ ಧನುಷು ರಾಶಿ ಬರುತ್ತದೆ. ಅವ್ರದ್ದು ಕಟಕ ಲಗ್ನ ಬರ್ತದೆ. ಕಟಕ ಲಗ್ನದಲ್ಲಿ ಯಾರು ಯಾವ ಗ್ರಹನೂ ಇಲ್ಲ. ಆದರೆ ಎರಡನೇ ಮನೆಯಲ್ಲಿ ಸೂರ್ಯ ಬುಧ ಎರಡು ಗ್ರಹನೂ ಇದ್ದಾರೆ. ಬುಧ ವಕ್ರವಾಗಿದ್ದಾರೆ. ಆದರೆ ಸೂರ್ಯ ಆ ಮನೆಗೆ ಸ್ವಂತ ಮನೆಯಾಗಿರುತ್ತದೆ. ಹಾಗೆ ಬುಧ ವಕ್ರವಾಗಿರೋದ್ರಿಂದ ಬುಧನ ಬುಧ ಗ್ರಹಕ್ಕೂ ಸೂರ್ಯಗ್ರಹಕ್ಕೂ ಸಮಗ್ರಹ ಆಗಿರುತ್ತಾರೆ. ಆ ರವಿ ಗ್ರಹ ತಂದೆ ಸರ್ಕಾರಿ ಉದ್ಯೋಗ ಇದಕ್ಕೆ ಸಂಬಂಧ ಕೊಡ್ತಾನೆ. ಹಾಗೆ ಜೊತೆಯಲ್ಲಿ ಸೂರ್ಯ ಜೊತೆಯಲ್ಲಿ ಬುಧ ವಕ್ರವಾಗಿರೋದ್ರಿಂದ ಸರ್ಕಾರಿ ಉದ್ಯೋಗದಲ್ಲಿ ಕೆಲಸ ಮಾಡುತ್ತಾರೆ. ಆದರೆ ಕೊನೆ ಸ ಕೊನೆಯವರೆಗೂ ಕೆಲಸ ಪೂರ್ಣ ಮಾ ಪೂರ್ಣ ಮಾಡಿಕೊಂಡು ಬರೋದಿಲ್ಲ. ಅರ್ಧಕ್ಕೆ ಮಧ್ಯಭಾಗದಲ್ಲಿ ಅರ್ಧ ಭಾಗದಲ್ಲಿ ಕೈ ಬಿಟ್ಟು ಹೋಗ್ತದೆ. ಏನಕ್ಕೋಸ್ಕರಪ್ಪ ಅಂತ ಅಂದರೆ, ಸೂರ್ಯನ ಜೊತೆಯಲ್ಲಿ ಬುಧ ವಕ್ರವಾಗಿರೋದ್ರಿಂದ ಆ ಬುಧ ಬುಧ ಗ್ರಹ ಕೆಲಸ ಮಾಡೋದಕ್ಕೆ ಅವಕಾಶ ಕೊಡಲ್ಲ. ಇನ್ನು ಮುಂದಿನ ವಿಡಿಯೋದಲ್ಲಿ ಈ ಮುಂದಿನ ಶ ಶ ಇದು ಶತ್ರು ಸ್ಥಾನದಲ್ಲಿದ್ದರೆ ಸೂರ್ಯಗ್ರಹ ಏನಾಗ್ತದೆ ಅಂತ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ನಿಮ್ಮ ನಿಮಗೆ ಎಲ್ಲರಿಗೂ ನಮಸ್ಕಾರ. ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳುತ್ತಾ ಈ ಮತ್ತೊಂದು ಸಾರಿ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಅಂತ ಕೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸರ್ವಜನೋ ಸುಖಿನೋ ಭವಂತು.